ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತವಾಗಿ ಕೃಷ್ಣನ ಒಂದು ಜನ್ಮದ ಕಥೆಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮಧುರೆಯ ಅರಸನಾದ ಯದುವಂಶದ ಉಗ್ರಸೇನನ ಮಗ ಕಂಸ. ಉಗ್ರಸೇನನ ತಮ್ಮನಾದ ದೇವಕ ಎಂಬವನ ಕಿರಿಯ ಮಗಳು ದೇವಕಿ. ಹೀಗಾಗಿ ದೇವಕಿಯು ಕಂಸನಿಗೆ ಚಿಕ್ಕಪ್ಪನ ಮಗಳು, ತಂಗಿಯಾಗುತ್ತಾಳೆ. ಕಂಸನು ದೊಡ್ಡವನಾದ ಮೇಲೆ ತನ್ನ ತಂದೆ ತಾಯಿಯರನ್ನು ಸೆರೆಮನೆಗೆ ತಳ್ಳಿ ತಾನೇ ಮಧುರೆಯ ಅರಸನಾಗುತ್ತಾನೆ. ಇದಕ್ಕೆ ಯಾರಿಂದಲೂ ವಿರೋಧ ಬರದೇ ಇರಲಿ ಎಂದುಕೊಂಡು ಪ್ರಬಲವಾಗಿದ್ದ ಮಗಧದ ಅರಸ ಜರಾಸಂಧನ ಮಗಳಾದ ಆಸ್ತಿಪಾಸ್ತಿಯರನ್ನು ಮದುವೆಯಾಗಿ ಅವನ ಸಂಬಂಧವನ್ನು ಬೆಳೆಸುತ್ತಾನೆ. ಯದುವಂಶದ ಇನ್ನೊಬ್ಬ ಅರಸನಾದ ವಸುದೇವ ಎಂಬುವವನಿಗೆ ಹಿರಿಯ ರಾಣಿ ರೋಹಿಣಿ ಎಂಬುವವಳು ಸೇರಿ ಒಟ್ಟು 11 ಮಂದಿ ರಾಣಿಯರಿದ್ದರು. ಆದರೂ ಅವನಿಗೆ ಮಕ್ಕಳಾಗಿರಲಿಲ್ಲ. ಯದುವಂಶದಲ್ಲಿ ಅವನು ಕೂಡ ಪ್ರಬಲನಾಗಿದ್ದನು. ಹೀಗಾಗಿ ಅವನ ಒಲವು ಗಳಿಸುವ ಸಲುವಾಗಿ ಕಂಸನು ತನ್ನ ತಂಗಿಯಾದ ದೇವಕಿಯನ್ನು ವಸುದೇವನಿಗೆ ಕೊಟ್ಟು ವಿವಾಹವನ್ನು ಏರ್ಪಡಿಸುತ್ತಾನೆ. ದೇವಕಿ ಮತ್ತು ವಸುದೇವರ ವಿವಾಹವಾದ ಬಳಿಕ ವಧುವರರನ್ನು ವಿಜೃಂಭಣೆಯಿಂದ ಮೆರವಣಿಗೆ ಮಾಡುತ್ತಾನೆ. ಮೆರವಣಿಗೆ ಮಾಡುತ್ತಿರುವಾಗ ಕಂಸನೇ ಮೆರವಣಿಗೆಯ ಒಂದು ರಥದ ಸಾರಥಿಯಾಗಿರುತ್ತಾನೆ. ಈ ಒಂದು ಸಂದರ್ಭದಲ್ಲಿ ಒಂದು ಅಶರೀರವಾಣಿ ನುಡಿಯುತ್ತದೆ. ಏ ಎಲವೋ ಕಂಸ, ಈ ದೇವಕಿಯ ಅಷ್ಟಮ ಗರ್ಭದಲ್ಲಿ ಶ್ರೀಹರಿಯೇ ಹುಟ್ಟಿ ಬಂದು ನಿನ್ನನ್ನು ಕೊಲ್ಲುತ್ತಾನೆ ಎಂಬುದಾಗಿ ನುಡಿಯುತ್ತದೆ. ಇದರಿಂದ ಕೆರಳಿದ ಕಂಸನು ದೇವಕಿಯನ್ನು ಕೊಲ್ಲಲು ಮುಂದಾಗುತ್ತಾನೆ. ಆಗ ಅವನನ್ನು ತಡೆದ ವಸುದೇವನು, ಇವಳನ್ನು ನೀನು ಕೊಲ್ಲಬೇಡ, ಇವಳಿಗೆ ಹುಟ್ಟಿದ ಮಕ್ಕಳೆಲ್ಲರನ್ನೂ ತಂದು ನಿನಗೆ ಒಪ್ಪಿಸುತ್ತೇನೆ ಎನ್ನುತ್ತಾನೆ. ಅದಕ್ಕೆ ಒಪ್ಪಿದ ಕಂಸನು ದೇವಕಿಯನ್ನು ಬಿಟ್ಟು ಬಿಡುತ್ತಾನೆ. ಮುಂದೆ ವಸುದೇವ ದೇವಕಿಯರಿಗೆ ಮೊದಲ ಮಗು ಹುಟ್ಟಿದಾಗ ವಸುದೇವನು ಅದನ್ನು ತಂದು ಕಂಸನಿಗೆ ಒಪ್ಪಿಸುತ್ತಾನೆ. ಆಗ ವಸುದೇವನ ಪ್ರಾಮಾಣಿಕತೆಗೆ ಮೆಚ್ಚಿದ ಕಂಸನು, ಇದು ಮೊದಲ ಮಗು, ಎಂಟನೆಯದರಿಂದಲೇ ನನ್ನ ಪ್ರಾಣಕ್ಕೆ ಆಪತ್ತು, ಹೀಗಾಗಿ ಆ ಎಂಟನೆಯದನ್ನು ಮಾತ್ರ ತಪ್ಪದೆ ತಂದು ಕೊಡು, ಇದನ್ನೇಕೆ ವೃಥಾ ಕೊಲ್ಲುವುದು, ಸಲಹಿಕೋ ಹೋಗು ಎನ್ನುತ್ತಾ ಆ ಮಗುವನ್ನು ಹಿಂತಿರುಗಿಸುತ್ತಾನೆ. ಹೀಗೆ ದೇವಕಿಗೆ 6 ಮಕ್ಕಳು ಹುಟ್ಟುತ್ತವೆ. ಅವು ಹುಟ್ಟಿದಾಗಲೆಲ್ಲ ವಸುದೇವನು ಅವುಗಳನ್ನು ಕಂಸನಿಗೆ ತಂದೊಪ್ಪಿಸುತ್ತಿದ್ದನು. ಕಂಸನು ಅವುಗಳನ್ನು ಸಲಹಿಕೋ ಹೋಗು ಎಂದು ಹಿಂತಿರುಗಿಸಿ ಬಿಡುತ್ತಿದ್ದನು.
ಹೀಗೆಯೇ ಕಾಲವು ಸಾಗುತ್ತಿರುವಾಗ ದೇವಕಿಯು ಏಳನೇ ಸಲ ಮತ್ತೆ ಗರ್ಭವನ್ನು ಧರಿಸುತ್ತಾಳೆ. ಆದರೆ ಆ ಏಳನೇ ಗರ್ಭವು 5 ತಿಂಗಳು ತುಂಬುತ್ತಲೇ ಆ ಗರ್ಭವು ಮಾಯವಾಗುತ್ತದೆ. ಶ್ರೀಹರಿಯ ಆಜ್ಞೆಯಂತೆ ಮಾಯೆಯು ಆ ಗರ್ಭವನ್ನು ದೇವಕಿಯ ಉದರದಿಂದ ತೆಗೆದು ವಸುದೇವನ ಹಿರಿಯ ಹೆಂಡತಿಯಾದ ರೋಹಿಣಿಯ ಹೊಟ್ಟೆಯಲ್ಲಿ ಇರಿಸುತ್ತದೆ. ದೇವಕಿಯ ಗರ್ಭವು ಮಾಯವಾದುದನ್ನು ಮತ್ತು ಅದೇ ಕಾಲದಲ್ಲಿ ತಾನು ಗರ್ಭದಾನ ಮಾಡದೇ ಇದ್ದರೂ ತನ್ನ ಹಿರಿಯ ರಾಣಿಯು ಇದ್ದಕ್ಕಿದ್ದಂತೆ 5-6 ತಿಂಗಳ ಗರ್ಭಿಣಿಯಾದದ್ದನ್ನು ಗಮನಿಸಿದ ವಸುದೇವನಿಗೆ ಇದೆಲ್ಲವೂ ಶ್ರೀಹರಿಯ ಲೀಲೆ ಎಂದು ಗೊತ್ತಾಗಿಬಿಡುತ್ತದೆ. ಹೀಗಾಗಿ ಅವನು ಆ ಶಿಶುವನ್ನು ರಕ್ಷಿಸಲೇಬೇಕೆಂದುಕೊಂಡು ಗರ್ಭದ ವಿಷಯವನ್ನು ರೋಹಿಣಿಗೆ ಗುಟ್ಟಾಗಿ ಇಡುವಂತೆ ರೋಹಿಣಿಗೆ ತಿಳಿಸಿ ಅವಳನ್ನು ಆರೈಕೆಗಾಗಿ ತನ್ನ ಆಪ್ತನಾದ ನಂದಗೋಕುಲದ ನಂದಗೋಪನಲ್ಲಿಗೆ ಕಳುಹಿಸಿಕೊಡುತ್ತಾನೆ. ಆಗ ಜನರೆಲ್ಲರೂ ದೇವಕಿಯ ಏಳನೆಯ ಗರ್ಭವು ಕರಗಿ ಜಾರಿ ಹೋಯಿತು ಎಂದು ಆಡಿಕೊಂಡರು. ಕಂಸನಿಗೆ ಸಂದೇಹ ಉಂಟಾಗುತ್ತದೆ. ಇದರಲ್ಲಿ ಏನೋ ಮೋಸ ಇದೆ ಎಂಬುದನ್ನು ಅರಿತ ಅವನು ವಸುದೇವ ದೇವಕಿಯರನ್ನು ಕರೆಸಿ ವಿಚಾರಿಸುತ್ತಾನೆ. ಗರ್ಭವು ಇಳಿದು ಹೋಯಿತು ಎಂಬುದಾಗಿ ಅವರಿಬ್ಬರು ಎಷ್ಟೇ ಹೇಳಿಕೊಂಡರೂ ನಂಬದ ಕಂಸನು ಕೋಪಿಷ್ಠನಾಗಿ ಅವರ ಕಣ್ಣೆದುರಿನಲ್ಲೇ ಅವರ ಮೊದಲ ಆರೂ ಮಕ್ಕಳನ್ನು ಕಡಿದು ಕೊಲ್ಲುತ್ತಾನೆ. ಇಷ್ಟು ಅಲ್ಲದೆ ಅವರಿಬ್ಬರನ್ನು ಬಂಧಿಸಿ ಕಾರಾಗೃಹದಲ್ಲಿ ಇರಿಸುತ್ತಾನೆ. ಹೀಗೆ ಮಕ್ಕಳೆಲ್ಲರನ್ನೂ ಕಳೆದುಕೊಂಡ ದಂಪತಿಗಳು ಅಳುತ್ತಾ ಕಾರಾಗೃಹದಲ್ಲಿ ಕಾಲ ಕಳೆಯುತ್ತಾ ಇರುವಾಗ ಇತ್ತ ನಂದಗೋಪನ ಆಶ್ರಮದಲ್ಲಿ ಇದ್ದ ವಸುದೇವನ ಹಿರಿಯ ರಾಣಿ ರೋಹಿಣಿಯು ಗಂಡು ಮಗುವೊಂದಕ್ಕೆ ಜನ್ಮ ನೀಡುತ್ತಾಳೆ. ಅವನೇ ಬಲರಾಮನ ರೂಪದಲ್ಲಿರುವ ಆದಿಶೇಷ. ಶ್ರೀಹರಿಯ ಆಜ್ಞೆಯಂತೆ ಆದಿಶೇಷನು ಮುಂದಾಗಿ ಹೋಗಿ ರೋಹಿಣಿಯ ಗರ್ಭದ ಮೂಲಕ ಜನಿಸುತ್ತಾನೆ. ಕಂಸನ ಭಯದಿಂದಾಗಿ ಎಲ್ಲರೂ ವಿಷಯವನ್ನು ಗುಟ್ಟಾಗಿ ಇಡುತ್ತಾರೆ. ಸೆರೆಮನೆಯಲ್ಲಿದ್ದ ನಿಜ ತಾಯಿಯಾದ ದೇವಕಿಗೆ ಎದೆಹಾಲು ತಾನಾಗಿಯೇ ಒಸರಿ ಮೈ ಪುಳಕಗೊಳ್ಳುತ್ತದೆ. ಇದೆಲ್ಲವನ್ನ ಗಮನಿಸಿದ ಆ ದಂಪತಿಗಳಿಗೆ, ವಸುದೇವ ಮತ್ತು ದೇವಕಿಗೆ ಇದೆಲ್ಲವೂ ಅರ್ಥವಾಗಿ ಬಿಡುತ್ತದೆ. ಯಾರು ಏನು ಹೇಳದೆ ಹೋದರೂ ತಮ್ಮ ಮಗನ ಜನ್ಮವಾಗಿದೆ ಎಂದು ಇಬ್ಬರೂ ಸಂತೋಷ ಪಡುತ್ತಾರೆ. ಇದೆಲ್ಲವೂ ಆಗಿ ಕೆಲವು ತಿಂಗಳುಗಳ ಕಾಲ ಕಾಲವು ಹೀಗೆ ಸಾಗುತ್ತಿರುವಾಗ ದೇವಕಿಯು ಪುನಃ ಗರ್ಭಧರಿಸುತ್ತಾಳೆ. ಅದು ಎಂಟನೆಯ ಗರ್ಭ. ಈ ಸಲ ಆ ಮಹಾವಿಷ್ಣುವೇ ಆಕೆಯ ಗರ್ಭದಲ್ಲಿ ಶಿಶುವಾಗಿ ಅವತರಿಸುತ್ತಾನೆ. ದೈವ ಪ್ರೇರಣೆಯಿಂದಾಗಿ ಎಲ್ಲವನ್ನು ಮೊದಲೇ ಅರಿತುಕೊಂಡಿದ್ದ ದಂಪತಿಗಳು ಒಳಗೊಳಗೆ ಅತಿಯಾಗಿ ಸಂತೋಷ ಪಡುತ್ತಿದ್ದರೂ ಆಗಾಗ ಹಿಂದಿನ ಘಟನೆಗಳನ್ನೆಲ್ಲ ನೆನೆಸಿಕೊಂಡು ಕಂಸನ ಭಯದಿಂದ ಅಡಿಗಡಿಗೆ ಕನವರಿಸುತ್ತಾ ದೇವ ಕಾಪಾಡು ಎಂಬುದಾಗಿ ಮನಸ್ಸಿನಲ್ಲಿ ಶ್ರೀಹರಿಯನ್ನು ಧ್ಯಾನಿಸುತ್ತಾ ಇರುತ್ತಾರೆ. ದೇವಕಿಗೆ ನವಮಾಸ ತುಂಬಿದ ಬಳಿಕ ಮಳೆಗಾಲದಲ್ಲಿ ಬಿರುಗಾಳಿಯ ಜೊತೆಯಲ್ಲಿ ಬೋರೆಂದು ಮಳೆ ಸುರಿಯುತ್ತಿರುವ ಸಂದರ್ಭದಲ್ಲಿ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ತಿಥಿಯ ರೋಹಿಣಿ ನಕ್ಷತ್ರದಲ್ಲಿ ಬುಧವಾರದ ನಡುರಾತ್ರಿಯಲ್ಲಿ ಶ್ರೀಕೃಷ್ಣನ ಜನನವಾಗುತ್ತದೆ. ಆ ಕೂಡಲೇ ವಸುದೇವ ದೇವಕಿಯರ ಕೈಕಾಲಿಗೆ ಹಾಕಿದ್ದ ಬೇಡಿಗಳೆಲ್ಲವೂ ತಾವಾಗಿಯೇ ಕಳಚಿಕೊಳ್ಳುತ್ತವೆ. ಆ ಮಹಾವಿಷ್ಣುವೇ ಅವರ ಎದುರಿನಲ್ಲಿ ಪ್ರತ್ಯಕ್ಷನಾಗಿ, ನೀವು ಅಂಜದಿರಿ, ಇಲ್ಲಿ ನಂದ ಗೋಕುಲದಲ್ಲಿ ನಂದಗೋಪನ ರಾಣಿ ಯಶೋದೆಯು ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ. ಆ ಕಂದನನ್ನು ಇಲ್ಲಿಗೆ ಕರೆದುಕೊಂಡು ತನ್ನಿ, ಆ ಹೆಣ್ಣು ಕೂಸನ್ನು ಇಲ್ಲಿಗೆ ತಂದು ಇಟ್ಟುಕೊಳ್ಳಿ, ನನ್ನನ್ನು ಅಲ್ಲಿ ನಂದಗೋಪನ ಯಶೋದೆಯ ಮಡಿಲಿಗೆ ಹಾಕಿರಿ ಅಂತ ಹೇಳಿ ಆ ಒಂದು ಮಹಾವಿಷ್ಣುವು ಅಂತರ್ಧನಾಗುತ್ತಾನೆ. ಶುಭಕಾಲವು ಮುಂದೆ ಬರುತ್ತದೆ, ಅಲ್ಲಿವರೆಗೂ ಬಂದದ್ದೆಲ್ಲವನ್ನು ಸಹಿಸಿಕೊಳ್ಳಿ ಅಂತ ಹೇಳಿ ಮಹಾವಿಷ್ಣುವು ಮಾಯವಾಗಿ ಬಿಡುತ್ತಾನೆ. ಸ್ನೇಹಿತರೆ, ದೇವರ ಒಂದು ಅಣತಿಯಂತೆ ವಸುದೇವನು ನವಜಾತ ಮುದ್ದು ಕೃಷ್ಣನನ್ನು ತನ್ನ ಉತ್ತರೀಯದಲ್ಲೇ ಸುತ್ತಿಕೊಂಡು ಎದೆಗೆ ಅವಚಿಕೊಂಡು ಆ ಕಾಡ ಇರುಳಿನಲ್ಲಿಯೇ ನಂದಗೋಕುಲಕ್ಕೆ ಹೊರಡುತ್ತಾನೆ. ಆಗ ದೈವಲೀಲೆಯಿಂದಾಗಿ ಸೆರೆಮನೆಯ ಬಾಗಿಲುಗಳೆಲ್ಲ ತನ್ನಿಂದ ತಾನಾಗಿಯೇ ತೆಗೆದುಕೊಳ್ಳುತ್ತವೆ. ಕಾವಲುಗಾರರೆಲ್ಲ ನಿದ್ದೆಗೆ ಜಾರುತ್ತಾರೆ. ಕತ್ತಲೆಯನ್ನು ಸೀಳಿ ಬಂದ ಮಂದ ಪ್ರಕಾಶವೊಂದು ಇವನು ಹೋದಲ್ಲೆಲ್ಲ ಇವನಿಗೆ ದಾರಿ ಕಾಣಿಸುವಂತೆ ಮಾಡುತ್ತದೆ. ಆ ಮಹಾಶೇಷನು ತನ್ನ ಹೆಡೆಯನ್ನು ಕೊಡೆಯಂತೆ ಎತ್ತಿ ಹಿಡಿದು ಅವನ ಮೇಲೆ ಒಂದು ಹನಿಯೂ ಮಳೆಯೂ ಬೀಳದಂತೆ ತಡೆ ಹಿಡಿಯುತ್ತಾನೆ. ಯಮುನೆಯು ನೀರು ಸೀಳಾಗಿ ಇವನಿಗೆ ದಾರಿ ಮಾಡಿಕೊಡುತ್ತಾಳೆ. ಆಗ ತಾನೇ ಹೆಣ್ಣು ಕೂಸೊಂದನ್ನು ಹಡೆದ ಯಶೋದೆಯು ನಿದ್ದೆಗೆ ಜಾರುತ್ತಾಳೆ. ಆದರೆ ಅವಳ ಮಗ್ಗುಲಲ್ಲಿ ಮಲಗಿರುವ ನವಜಾತ ಹೆಣ್ಣು ಶಿಶುವು ಇವನನ್ನು ಸ್ವಾಗತಿಸುವಂತೆ ನಗುತ್ತಾ ಇರುತ್ತದೆ. ಆಗ ವಸುದೇವನು ಕೃಷ್ಣನನ್ನು ಯಶೋದೆಯ ಮಡಿಲಲ್ಲಿ ಮಲಗಿಸಿ ಅಲ್ಲಿರುವ ಹೆಣ್ಣು ಮಗುವನ್ನು ಎತ್ತಿಕೊಂಡು ಮರಳಿ ಮಧುರೆಯ ಕಾರಾಗೃಹಕ್ಕೆ ಬರುತ್ತಾನೆ. ಕಾರಾಗೃಹದ ಬಾಗಿಲುಗಳು ಮರಳಿ ತಾನಾಗಿಯೇ ಮುಚ್ಚಿಕೊಳ್ಳುತ್ತವೆ. ಅದಾದ ನಂತರ ಮಥುರೆಯ ಕಾರಾಗೃಹದಲ್ಲಿ ಅದಾಗ ತಾನೇ ಜನಿಸಿದಂತೆ ಆ ಹೆಣ್ಣು ಮಗುವು ಚೀರಿಬಿಡುತ್ತದೆ. ಕಾವಲುಗಾರರು ಎಚ್ಚೆತ್ತು ಕಂಸನಿಗೆ ಸುದ್ದಿ ಮುಟ್ಟಿಸುತ್ತಾರೆ. ಎಂದಿನಂತೆ ವಸುದೇವನು ಮಗುವನ್ನು ಕೊಂಡೊಯ್ದು ಕಂಸನಿಗೆ ನೀಡುತ್ತಾನೆ. ಅದು ಹೆಣ್ಣು ಮಗು, ಅದನ್ನು ಕೊಲ್ಲಬೇಡ ಅಣ್ಣ ಎಂದು ದೇವಕಿಯು ಎಷ್ಟೇ ಅಂಗಲಾಚಿ ಬೇಡಿಕೊಂಡರೂ ಬಿಡದೆ ಕಂಸನು ಅದನ್ನು ಕಡಿದು ಕೊಲ್ಲುವುದಕ್ಕಾಗಿ ಮೇಲಕ್ಕೆ ಎತ್ತುತ್ತಾನೆ. ಅಷ್ಟರಲ್ಲಿ ಭಯಂಕರವಾಗಿ ಗರ್ಜಿಸುತ್ತಾ ಸೆಟೆದು ನಿಂತ ಆ ಹೆಣ್ಣು ಮಗುವಿನ ರೂಪದ ಮಾಯೆಯು ಕಂಸನ ಎದೆಗೆ ಒಡೆದು ಆತನನ್ನು ನೆಲಕ್ಕೆ ಬೀಳಿಸಿ ನಭಕ್ಕೆ ನೆಗೆಯುತ್ತದೆ ಮತ್ತು ಎಲವೋ ದುಷ್ಟ ಕಂಸ, ನಿನ್ನನ್ನು ವಧಿಸುವುದಕ್ಕಾಗಿ ಶ್ರೀಹರಿಯು ಅದಾಗಲೇ ಹುಟ್ಟಿ ಬೆಳೆಯುತ್ತಾ ಇದ್ದಾನೆ ಎಂದು ಹೇಳಿ ಮಾಯವಾಗುತ್ತದೆ. ಇದಾದ ಬಳಿಕ ಇನ್ನೂ ಇವರಿಬ್ಬರನ್ನು ಬಂಧಿಸಿ ಇಡುವುದರಲ್ಲಿ ಯಾವುದೇ ಅರ್ಥ ಇಲ್ಲ ಎಂದು ಯೋಚಿಸಿದ ಕಂಸನು ವಸುದೇವ ದೇವಕಿಯರನ್ನು ಬಂಧನ ಮುಕ್ತಗೊಳಿಸಿ ಮಧುರೆಯಲ್ಲಿಯೇ ಅವರಿಗೆ ಪ್ರತ್ಯೇಕ ಅರಮನೆಯೊಂದನ್ನು ನಿರ್ಮಿಸಿಕೊಟ್ಟು ವಾಸ್ತವ್ಯಕ್ಕೆ ವ್ಯವಸ್ಥೆಯನ್ನು ಸಹ ಮಾಡಿಕೊಡುತ್ತಾನೆ. ಇದಾದ ನಂತರ ಇತ್ತ ನಂದ ಗೋಕುಲದಲ್ಲಿಯೂ ಕೂಡ ಯಶೋದೆಯ ಮಡಿಲಲ್ಲಿ ಇದ್ದ ಶ್ರೀಕೃಷ್ಣನು ಅದಾಗ ತಾನೇ ಜನಿಸಿದಂತೆ ಚೀರುತ್ತಾನೆ. ಗಂಡು ಮಗು ಹುಟ್ಟಿತೆಂದು ಅಲ್ಲಿದ್ದವರೆಲ್ಲ ಸಂಭ್ರಮಿಸುತ್ತಾರೆ. ಹೀಗೆ ಮಥುರೆಯ ಸೆರೆಮನೆಯಲ್ಲಿ ಜನಿಸಿದ ಶ್ರೀಕೃಷ್ಣನು ನಂದಗೋಕುಲವನ್ನು ಸೇರಿ ಅಲ್ಲಿ ಬೆಳೆಯುತ್ತಾ ಇರುತ್ತಾನೆ. ವಸುದೇವನ ಕುಲಪುರೋಹಿತರಾದ ಗಾರ್ಗ್ಯರು ಗುಟ್ಟಿನಲ್ಲಿ ನಂದಗೋಕುಲಕ್ಕೆ ತೆರಳಿ ಮೊದಲು ಹುಟ್ಟಿದ ರೋಹಿಣಿಯ ಮಗನಿಗೆ ಬಲರಾಮ ಎಂದು, ನಂತರ ಹುಟ್ಟಿದ ಯಶೋದೆಯ ಕಂದನಿಗೆ ಶ್ರೀಕೃಷ್ಣ ಎಂದು ನಾಮಕರಣ ಮಾಡಿ ಜಾತಕ ಕರ್ಮಾದಿಗಳನ್ನೆಲ್ಲ ಪೂರೈಸುತ್ತಾರೆ. ಆ ಎರಡೂ ಮಕ್ಕಳು ಯಶೋಧ ನಂದಗೋಪುರ ಪುತ್ರರೆಂದೇ ನಂದಗೋಕುಲದಲ್ಲಿ ಬೆಳೆಯುತ್ತಾರೆ. ಶ್ರೀಹರಿಯನ್ನೇ ಮಗುವನ್ನಾಗಿ ಪಡೆದ ವಸುದೇವ ದೇವಕಿಯರಿಗೆ ಅವನನ್ನು ಎತ್ತಿ ಆಡಿಸುವ ಪುಣ್ಯದ ಭಾಗ್ಯವು ಸಿಗದೇ ಹೋದರೂ ಅವರಿಗಾಗಿ ನಿಸ್ವಾರ್ಥ ಸ್ನೇಹದಿಂದ ಶ್ರಮಿಸಿದ್ದ ಯಶೋಧಾನಂದಗೋಪರಿಗೆ ಆ ಪುಣ್ಯ ಭಾಗ್ಯವು ಲಭಿಸುತ್ತದೆ. ಹೀಗೆ ದ್ವಾಪರ ಯುಗದಲ್ಲಿ ಭಗವಂತನು ಶ್ರೀಕೃಷ್ಣನಾಗಿ ಅವತರಿಸಿ ಜನಿಸಿದ ಆ ದಿನವನ್ನು ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಅಥವಾ ಶ್ರೀಕೃಷ್ಣ ಜಯಂತಿ ಎಂಬುದಾಗಿ ಈಗಲೂ ಕೂಡ ಆಚರಿಸುತ್ತೇವೆ. ಈ ಹಬ್ಬವನ್ನು ಚಾಂದ್ರಮಾನ ಪದ್ಧತಿ ಅನುಸರಿಸುವವರು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಆಚರಿಸಿದರೆ, ಸೌರಮಾನ ಪದ್ಧತಿ ಆಚರಿಸುವವರು ಸಿಂಹಮಾಸ ಅಂದರೆ ಸೋಣೆ ತಿಂಗಳಿನಲ್ಲಿ ಕೃಷ್ಣ ಪಕ್ಷದ ಅಷ್ಟಮಿ ರೋಹಿಣಿ ನಕ್ಷತ್ರ ಸಂಯೋಗವಾದ ದಿನದಂದು ಆಚರಿಸುತ್ತಾರೆ. ಶ್ರೀಕೃಷ್ಣನು ಮಧ್ಯರಾತ್ರಿಯಲ್ಲಿ ಜನಿಸುವುದರಿಂದ ಶ್ರೀಕೃಷ್ಣನ ಜನ್ಮದಿನವನ್ನು ಮಧ್ಯರಾತ್ರಿಯಲ್ಲಿ ಆಚರಿಸುತ್ತಾರೆ. ಭಕ್ತರು ಉಪವಾಸವನ್ನು ಆಚರಿಸಿ ಶ್ರೀಕೃಷ್ಣನಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸುತ್ತಾರೆ. ಕೃಷ್ಣನಿಗೆ ಇಷ್ಟವಾದ ಬೆಣ್ಣೆ, ಸಕ್ಕರೆ, ಅವಲಕ್ಕಿ ಮತ್ತು ಸಿಹಿ ತಿನಿಸುಗಳನ್ನು ನೈವೇದ್ಯವಾಗಿಯೂ ಸಹ ಅರ್ಪಿಸುತ್ತಾರೆ. ಹಾಗೆಯೇ ಈ ವರ್ಷ ಅಂದರೆ 2025ರ ವಿಶ್ವವಸುನಾಮ ಸಂವತ್ಸರದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು 16ನೇ ತಾರೀಕು ಶನಿವಾರದ ದಿನ ಆಚರಿಸ್ತೀವಿ ಸ್ನೇಹಿತರೆ.
ಇದೇ ಆಗಸ್ಟ್ ಅಂದರೆ ಶ್ರಾವಣ ಮಾಸದ 16ನೇ ತಾರೀಕಿನ ಈ ಒಂದು ಶನಿವಾರದ ದಿನದಂದು ಶ್ರೀಕೃಷ್ಣನ ಒಂದು ಕೃಷ್ಣ ಜನ್ಮಾಷ್ಟಮಿಯನ್ನು ಸಹ ಆಚರಿಸ್ತೀವಿ ಸ್ನೇಹಿತರೆ. ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಒಂದು ಅಷ್ಟಮಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇನ್ನು ಈ 2025ರ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭ ಮುಹೂರ್ತಗಳು: ದೇವನಾದ ಶ್ರೀಕೃಷ್ಣನ ಪೂಜೆಯನ್ನು ಕೃಷ್ಣ ಜನ್ಮಾಷ್ಟಮಿ ದಿನದಂದು ವಿಧಿವಿಧಾನಗಳ ಪ್ರಕಾರ ಮಾಡುತ್ತಾರೆ. ಈ ದಿನದ ಪೂಜೆಗೆ ಶುಭ ಮುಹೂರ್ತದ ಬಹಳ ಮುಖ್ಯವಾಗಿರುತ್ತದೆ. 2025ರ ಶುಭ ಮುಹೂರ್ತ ಬಂದು 16ನೇ ತಾರೀಕು ಶನಿವಾರ ಅಷ್ಟಮಿ ತಿಥಿ ಆರಂಭವಾಗುವುದು ಆಗಸ್ಟ್ 15ನೇ ತಾರೀಕು ರಾತ್ರಿ 11:49ಕ್ಕೆ ಆರಂಭವಾಗಿ ಅಷ್ಟಮ ತಿಥಿ ಮುಕ್ತಾಯ ಆಗೋದು ಆಗಸ್ಟ್ 16ನೇ ತಾರೀಕು ರಾತ್ರಿ 9:33ಕ್ಕೆ. ಇನ್ನು ಮಧ್ಯರಾತ್ರಿ ಪೂಜೆ ಬಂದು 2025ರ ಆಗಸ್ಟ್ 16 ಶನಿವಾರ ರಾತ್ರಿ ಮಧ್ಯರಾತ್ರಿ 12:04ರಿಂದ ಮಧ್ಯರಾತ್ರಿ 12:47ರವರೆಗೆ. ಕೃಷ್ಣ ಜನಿಸಿದ ಸಮಯ ಮಧ್ಯರಾತ್ರಿ 12:25ಕ್ಕೆ. ಇನ್ನು ಪಾರಣ ಸಮಯ 2025ರ ಆಗಸ್ಟ್ 16ರಂದು ರಾತ್ರಿ 9:34ರ ನಂತರ. ಈ ದಿನದಂದು ಮಧ್ಯರಾತ್ರಿಯ ಸಮಯದಲ್ಲಿ ಶ್ರೀಕೃಷ್ಣನನ್ನು ಪೂಜಿಸುವುದು ತುಂಬ ಒಳ್ಳೆಯದು ಎನ್ನುವ ನಂಬಿಕೆಯೂ ಸಹ ಇದೆ ಸ್ನೇಹಿತರೆ. ಇನ್ನು ಶ್ರೀಕೃಷ್ಣನು ಜನಿಸಿದ ಈ ದಿನ ಕೃಷ್ಣನ ವಿಗ್ರಹಕ್ಕೆ ಹಳದಿ, ಕೆಂಪು ಅಥವಾ ಗುಲಾಬಿ ಬಣ್ಣದ ಬಟ್ಟೆಯನ್ನು ತೊಡಿಸಿ ಆಭರಣ ಮತ್ತು ಹೂಗಳಿಂದ ಅಲಂಕಾರ ಮಾಡಬೇಕು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಕೃಷ್ಣನಿಗೆ ತುಳಸಿ ಎಲೆಗಳನ್ನು, ಬೆಣ್ಣೆಯನ್ನು, ಹಣ್ಣುಗಳನ್ನು ಅರ್ಪಿಸಿ ಲಡ್ಡುಗಳನ್ನು ಸೇರಿದಂತೆ ಇನ್ನಿತರ ಖಾದ್ಯಗಳನ್ನು ನೈವೇದ್ಯವಾಗಿ ಅರ್ಪಿಸುತ್ತಾರೆ. ಶ್ರೀಕೃಷ್ಣನಿಗೆ ನೈವೇದ್ಯವನ್ನು ಅರ್ಪಿಸಿದ ನಂತರ ಧೂಪ ದೀಪವನ್ನು ಬೆಳಗಿಸಿ ಶ್ರೀಕೃಷ್ಣ ಅಷ್ಟಮಿ ಶುಭ ದಿನದಂದು ಮಧ್ಯರಾತ್ರಿ ಸಮಯದಲ್ಲಿ ಶ್ರೀಕೃಷ್ಣನನ್ನು ಪೂಜಿಸುತ್ತಾರೆ ಎನ್ನುವ ನಂಬಿಕೆಯೂ ಸಹ ಇದೆ ಸ್ನೇಹಿತರೆ. ಇದಿಷ್ಟು ಶ್ರೀಕೃಷ್ಣನ ಜನ್ಮಾಷ್ಟಮಿಯ ಒಂದು ಮಹತ್ವ ಮತ್ತು ಅಷ್ಟಮಿ ತಿಥಿ ಪ್ರಾರಂಭ ಮತ್ತು ಮುಕ್ತಾಯ, ಶ್ರೀಕೃಷ್ಣ ಜನ್ಮನ ಒಂದು ಜನ್ಮದ ವೃತ್ತಾಂತವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಮತ್ತೊಂದು ದೈವಿಕ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಈ ವಿಡಿಯೋವನ್ನು ಕೊನೆ ತನಕ ನೋಡಿದಂಥ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಈ ಒಂದು ಶ್ರೀಕೃಷ್ಣನ ಕಥೆಯನ್ನು ಕೇಳೋದ್ರಿಂದ ಜನ್ಮ ಜನ್ಮಾಂತರದಲ್ಲಿ ಮಾಡಿದ ಪಾಪಕರ್ಮಗಳಿಂದ ಮುಕ್ತಿ ಸಿಗೋದಲ್ಲದೆ ನಮ್ಮ ಜೀವನದಲ್ಲಿರುವಂಥ ಎಷ್ಟೋ ಒಂದು ಕರ್ಮಗಳು ಕಳೆಯುತ್ತದೆ. ಅಷ್ಟೇ ಅಲ್ಲದೆ ದಟ್ಟ ದಾರಿದ್ರ್ಯ ನಿವಾರಣೆಯಾಗುತ್ತದೆ ಅನ್ನೋದು ಸಹ ಒಂದು ನಂಬಿಕೆ. ಹಾಗಾಗಿ ಇವತ್ತು ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಈ ಕಥೆಯನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ ಸ್ನೇಹಿತರೆ. ಮತ್ತೊಂದು ದೈವಿಕ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ವಿಡಿಯೋ ನೋಡಿದಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.